Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ನಿಸರ್ಗ ನಾರಾಯಣ ಸ್ವಾಮಿ ಅವರ ಐವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ನಾರಾಯಣ ಸ್ವಾಮಿ ಅವರ ಅಭಿಮಾನಿಗಳು ಆರ್ ಎಲ್ ಜಾಲಪ್ಪ ವೃದ್ಧಾಶ್ರಮದಲ್ಲಿ ಆಶ್ರಮದ ವಾಸಿಗಳಿಗೆ ಹಣ್ಣು ಹಂಪಲನ್ನ ವಿತರಣೆ ಮಾಡಿ ಅವರ ಅಭಿಮಾನವನ್ನ ಮೆರೆದಿದ್ದಾರೆ. ಹುಟ್ಟುಹಬ್ಬವನ್ನ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಆಚರಿಸಿದ ಅಭಿಮಾನಿಗಳು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಅವರ ಐವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ತೂಬಗೆರೆಯ ಆರ್ಎಲ್ ಜಾಲಪ್ಪ ವೃದ್ಧಾಶ್ರಮದಲ್ಲಿ ನಾರಾಯಣಸ್ವಾಮಿ ಅವರ ಅಭಿಮಾನಿಗಳಿಂದ ವೃದ್ಧಾಶ್ರಮ ವಾಸಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದಾರೆ. ಹೋಬಳಿ ಜೆಡಿಎಸ್ ಅಧ್ಯಕ್ಷ ಜಗನ್ನಾಥ್ ಮಾತನಾಡಿ, ನಿಸರ್ಗ ನಾರಾಯಣಸ್ವಾಮಿ ಅವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಶೋಷಿತರು, ಬಡವರು ಮತ್ತು ನಿರ್ಗತಿಕರ ಪಾಲಿಗೆ ಸದಾ ಸ್ಪಂದಿಸುವ ಗುಣ ಅವರಲ್ಲಿದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಅವರ ಹುಟ್ಟುಹಬ್ಬದ ನಿಜವಾದ ಅರ್ಥವನ್ನ ಅಭಿಮಾನಿಗಳು ನೀಡಿದ್ದಾರೆ ಎಂದರು.
ನಮ್ಮ ದೇವನಹಳ್ಳಿ ತಾಲೂಕು ತೂಬಗೆರೆ ಹೋಬಳಿ ಅಭಿವೃದ್ಧಿ ಮಾಡಲಿ. ಅವ್ರಿಗೆ ವಿಶೇಷವಾದಂಥ ಶಕ್ತಿ ಇದೆ. ಈಗಾಗಲೇ ಆಲ್ರೆಡಿ ಅವ್ರೇನು ಶಕ್ತಿ ಇದೆ ಅಂತ ನಮ್ಮ ತೂಬಗೆರೆ ಹೋಬಳಿಲಿ ಐವತ್ತೆಂಟು ಬೂತಲ್ಲೂ ಸುಮಾರು ಎಂಬತ್ತು ಹಳ್ಳಿಲೂ ನಿಸರ್ಗ ನಾರಾಯಣ ಸ್ವಾಮಿ ಅವ್ರು ಯಾರು, ಏನು ಕೆಲಸ ಮಾಡೋರು ಅನ್ನೋದು ಎಲ್ಲರಿಗೂ ಗೊತ್ತಾಗೈತೆ. ಆದ್ದರಿಂದ ಅಂಥ ಧೀಮಂತ ನಾಯಕರು ಮೊನ್ನೆ ಚುನಾವಣೆಯಲ್ಲಿ ಗೆಲ್ಲಬೇಕಿತ್ತು, ಕೆಲವೇ ಕೆಲವು ಮತಗಳ ಅಂತರದಿಂದ ಸೋತವ್ರೆ. ಆದರೆ ಅವರು ಜನಸೇವೆ ಇನ್ನೂ ಬಿಟ್ಟಿಲ್ಲ, ಇನ್ನೂ ಹೆಚ್ಚಿನದಾಗಿ ಮಾಡ್ತಾಯಿದ್ದಾರೆ. ಈಗ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಸಹ ಈಗ ಹೊಸದಾಗಿ ಎಲ್ಲ ಕ್ಷೇತ್ರಗಳಿಗೂ ಭೇಟಿ ನೀಡ್ತಾ ಇದ್ದಾರೆ. ಅದೊಂದು ಆನೆ ಬಲ ನಮ್ಗೆ ಬಂದಿದೆ. ಮುಂದೆ ಇಪ್ಪತ್ತೆಂಟಕ್ಕೆ ನಮ್ಮ ಆಡಳಿತ ಬರ್ತದೆ, ನಮ್ಮದೇ ಸರ್ಕಾರ ಬರ್ತದೆ. ಅವಾಗೇನು ಈ ದುರಾಡಳಿತ ಈಗ ಎರಡು ವರ್ಷದಿಂದ ನಡೀತಾ ಇದೆ, ಅದು ತಪ್ಪಿ ಒಳ್ಳೆಯ ಆಡಳಿತ ಬಂದು ರಾಜ್ಯ ಅಭಿವೃದ್ಧಿ ಆಗ್ತದೆ ಅಂತ ನಾನಂತೂ ಭಾವಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಯುವ ಮುಖಂಡ ಉದಯ ಆರಾಧ್ಯ ಮಾತನಾಡಿ, ನಿಸರ್ಗ ನಾರಾಯಣಸ್ವಾಮಿ ಅವರು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಾದ್ಯಂತ ತಮ್ಮದೇ ಆದ ವರ್ಚಸ್ಸನ್ನ ಮೂಡಿಸಿದ್ದಾರೆ. ಬಡ ಮಧ್ಯಮ ವರ್ಗಗಳಲ್ಲಿ ಹುಟ್ಟಿ ಬೆಳೆದು ಇಂದು ಸಕ್ರಿಯ ರಾಜಕಾರಣದಲ್ಲಿ ಮಹತ್ತರ ಮೈಲಿಗಲ್ಲು ಸಾಧಿಸಿದ್ದು, ಸಮಾಜ ಸೇವೆಗೆ ತಮ್ಮ ಆದಾಯದ ಬಹುಪಾಲನ್ನ ಮೀಸಲಿಟ್ಟಿರುವುದು ಶ್ಲಾಘನೀಯ. ತೂಬಗೆರೆ ಜನರ ಬಗ್ಗೆ ವಿಶೇಷ ಪ್ರೀತಿ, ಕಾಳಜಿ ಹೊಂದಿರುವ ನಾರಾಯಣಸ್ವಾಮಿ ಶಾಸಕರಾಗಿದ್ದಾಗ ಹಲವು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಎಂದರು. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮಂಜುನಾಥ್, ಮುಖಂಡ ಶಶಿಕುಮಾರ್, ರೈತ ಮುಖಂಡ ನಾರಾಯಣಸ್ವಾಮಿ, ಯುವ ಮುಖಂಡ ಉದಯ ಆರಾಧ್ಯ, ನಾಗರಾಜು, ವಿಜಯ್, ಶಿವು ಮತ್ತಿತರರು ಹಾಜರಿದ್ದರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಕಾರ್ಯಕರ್ತರು ಅವರ ಅಪಾರ ಅಭಿಮಾನಿ ಬಳಗದಿಂದ ತಮ್ಮ ಮೂಲಕ ಕೋರ್ತಾ ಇದ್ದೀವಿ. ಅದರ ಜೊತೆಗೆ ಅವರಿಗೆ ದೇವರು ಉತ್ತಮವಾದ ಆರೋಗ್ಯ, ಆಯುಷು ಹಾಗೂ ಮುಂದಿನ ದಿನಗಳಲ್ಲಿ ಅಧಿಕಾರ ಕೊಟ್ಟು ಅವರು ಏನು ಜನಸೇವೆ ಮಾಡ್ತಾ ಇದ್ದಾರೆ ಅದು ಇದೇ ರೀತಿ ಮುಂದುವರಿಲಿ ಅಂತ ಆಶಿಸ್ತೀವಿ. ನಮ್ಮ ತೂಬಗೆರೆ ಭಾಗದಲ್ಲಿ ಅವರಿಗೆ ವಿಶೇಷವಾದ ಅಭಿಮಾನವಿದೆ. ಯಾಕಂದರೆ ಅವರ ಶಾಸಕರ ಅವಧಿಯಲ್ಲಿ ಏನು ಶಾಪಗ್ರಸ್ತ ಹೋಬಳಿ ಅಂತ ಕರೀತಾ ಇದ್ದರು. ಆ ದೇವ ಯಾವಾಗ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಂದ ತೆಗೆದು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸಿದಾಗ ಎಲ್ಲರೂ ಸಹ ಶಾಪಗ್ರಸ್ತ ಹೋಬಳಿ ಅಂತ ಇದ್ದರು ತೂಬಗೆರೆಗೆ. ಆದರೆ ಅದನ್ನು ನಮ್ಮ ವಿರೋಧ ಪಡಿ ಅದರ ಕಳಂಕನ ಹೊರತು ಮಾಡಬೇಕಂತೇಳಿ ನಿಸರ್ಗ ನಾರಾಯಣ ಸ್ವಾಮಿಯವರು ತಮ್ಮ ಶಾಸಕ ಅವಧಿಯಲ್ಲಿ ವಿಶೇಷವಾದ ಕಾಳಜಿ ವಹಿಸಿ ತೂಬಗೆರೆಯ ಎಲ್ಲ ಹೋಬಳಿಗಳಲ್ಲಿ ಕೆಲಸ ಮಾಡಿದ್ದಾರೆ. ನೀವು ಇವತ್ತು ಯಾವುದೇ ಹಳ್ಳಿ ಹಳ್ಳಿಗೆ ಹೋಗಿ ನೋಡಿದ್ರೆ ಅಲ್ಲಿ ನಿಸರ್ಗ ನಾರಾಯಣ ಸ್ವಾಮಿಯವರ ಕೆಲಸ ಕಾರಣ ಕಾಣುತ್ತೆ. ನಮ್ಮ ತೂಬಗೆರೆಯಲ್ಲೇ ನೀವು ನೋಡ್ತಾ ಇರ್ಬೋದು, ಅವರ ಶಾಸಕರ ಅನುದಾನದ ಅವಧಿಯಲ್ಲಿ ವಿಶೇಷವಾದ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಈಗ ಇದೇ ತೂಬಗೆರೆಯ ಆಸ್ಪತ್ರೆಯಲ್ಲಿ ಆ ವೈದ್ಯರಿಗೆ ಹಾಗೂ ಶುಶ್ರೂಷಕರಿಗೆ ವಸತಿ ಗೃಹ ಕಟ್ಟಿಸ್ಕೊಟ್ಟಿದ್ದಾರೆ. ಆ ಪೂರ್ವ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯ ಕೊಟ್ಟಿದ್ದಾರೆ. ಅದೇ ರೀತಿ ಆ ತೂಬಗೆರೆಯ ವಿವಿಧ ದೇವಸ್ಥಾನಗಳಲ್ಲಿ ತಮ್ಮ ಕೈಲಾದಷ್ಟು ಸಹಾಯದ ಜೊತೆಗೆ ಸರ್ಕಾರದಿಂದ ಸಹ ಅನುದಾನ ಕೊಡಿಸಿದ್ದಾರೆ. ನಮ್ಮ ತೂಬಗೆರೆಯ ಯಾವುದೇ ರಸ್ತೆಗೆ ಹೋದರೂ ಸಿಮೆಂಟ್ ರಸ್ತೆ ಕಾಮಗಾರಿಯಾಗಿದೆ, ವಿದ್ಯುತ್ ದೀಪಗಳನ್ನು ಕೊಡಿಸಿದ್ದಾರೆ. ನಮ್ಮ ಮುಖ್ಯ ಏನು ಹದಿನಾಲ್ಕು ತಿಂಗಳು ಮೊದಲ ಅವಧಿ ಇತ್ತು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಆ ವಿಶೇಷವಾದ ಕಾಳಜಿ ವಹಿಸಿ ಮುಖ್ಯಮಂತ್ರಿ ಆ ಗ್ರಾಮ ವಿಕಾಸ್ ಯೋಜನೆಯಲ್ಲಿ ತೂಬಗೆರೆಯನ್ನು ಪರಿಗಣಿಸಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೀಗೆ ಅವರ ಸಮಾಜ ಸೇವೆಯನ್ನು ನಾವು ಆದರ್ಶವಾಗಿ ತೆಗೆದುಕೊಂಡು ಅವರ ಅನುಯಾಯಿಗಳಾಗಿರೋದ್ರಿಂದ ಅವರ ದೇಹದಲ್ಲೇ ನಾವು ಸಹ ಅವರ ಹುಟ್ಟುಹಬ್ಬದ ದಿನದಿಂದಂದು ನಮ್ಮ ಕೈಲಾದಷ್ಟು ಸೇವೆ ಮಾಡಬೇಕು, ಸಮಾಜಮುಖಿಯಾಗಿರಬೇಕು ಅಂತೇಳಿ ಇವತ್ತು ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ವಿತರಿಸಿ ಆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ಮುಖಂಡರುಗಳು ಭಾಗವಹಿಸಿದರು. ಮತ್ತೊಮ್ಮೆ ಕ್ಷೇತ್ರದ ಎಲ್ಲ ಮುಖಂಡರುಗಳು ಹಾಗೂ ನಮ್ಮ ವಿಶೇಷವಾಗಿ ತೂಬಗೆರೆ ಭಾಗದ ಯುವ ಮುಖಂಡರುಗಳ ಪರವಾಗಿ ನಿಸರ್ಗ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮ್ಮ ಮೂಲಕ ಕೋರೋಕ್ಕೆ ಇಚ್ಛೆಪಡ್ತೀನಿ.